Sanchar Times Kannada news Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಮತ್ತು ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಿದರು. ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು, ಮುಖ್ಯ ಭಾಷಣಕಾರರಾಗಿ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯರವರು, ಗೌರಿಬಿದನೂರು ತಾಲೂಕಿನ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು, ಮಾಜಿ ಸಚಿವರಾದ ಎನ್ಎಚ್ ಶಿವಶಂಕರ್ ರೆಡ್ಡಿ ಅವರು, ಮಾಜಿ ಶಾಸಕಿಯರಾದ ಜ್ಯೋತಿ ರೆಡ್ಡಿ ಅವರು, ಜಿಲ್ಲಾಧಿಕಾರಿಗಳಾದ ಪಿಎನ್ ರವೀಂದ್ರರವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾದ ಕುಶಾಲ್ ಚೌಕ್ಸೆರವರು ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳಾದ ಡಾಕ್ಟರ್ ಎಚ್ಎಸ್ ಶಶಿಧರ್ ಕುಮಾರ್ ಅವರು, ಎಚ್ವಿ ಮಂಜುನಾಥ್ರವರು, ಬಿಎಲ್ ಶಿವರಾಮ ರೆಡ್ಡಿರವರು, ಎಚ್ಎನ್ ರಾಮಕೃಷ್ಣರವರು, ಎಚ್ವಿ ವೆಂಕಟೇಶ್ ರವರು ಮತ್ತು ಎಲ್ಲಾ ಪದಾಧಿಕಾರಿಗಳು, ಗ್ರಾಮಸ್ಥರು, ಎಚ್ ನರಸಿಂಹಯ್ಯನವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇವತ್ತು ಎಚ್ ಎನ್ ಅವರ ವಿಜ್ಞಾನ ಪಾರ್ಕ್ ಇವತ್ತೇನು ಆ, ನಿರ್ಮಾಣ ಆಗಿದೆ, ಅದಕ್ಕೆ ಸಿದ್ದರಾಮಯ್ಯನವರು ಕಾರಣ ಅಂತಕ್ಕಂಥದ್ದು ನಾನೇನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಎಚ್ ಎನ್ ಅವರ ಸಮಾಧಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ಅಮರಧಾಮದ ಅಭಿವೃದ್ಧಿಗೆ ನಾವು ಮನವಿ ಕೊಟ್ಟಾಗ ಅದಕ್ಕೆ ಒಂದು ಕೋಟಿಗಳನ್ನು ಸಿದ್ದರಾಮಯ್ಯ.
ಅಂದರೆ ಅಮರಧಾಮ, ಸೈನ್ಸ್ ಪಾರ್ಕು, ವೀರಸೌಧ, ಕಲಾಭವನ ಇವೆಲ್ಲನೂ ಒಳಗೊಂಡಂತೆ ನರಸಿಂಹಯ್ಯನವರ ಡಾಕ್ಟರ್ ನರಸಿಂಹಯ್ಯನವರ ಹೆಸರಿನಲ್ಲಿ ಒಂದು ಪ್ರಾಧಿಕಾರವನ್ನು ರಚನೆ ಮಾಡಿದರೆ ಇದು ಅತ್ಯಂತ ಉತ್ತಮ ಒಂದು ಕೆಲಸ ಮಾಡಿ ನಿರ್ವಹಿಸೋಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾ, ಅದನ್ನು ಕೂಡ ಮಾನ್ಯ ಸಚಿವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೇಳ್ಕೊತೀನಿ, ದಯಮಾಡಿ ಅದನ್ನು ಕೂಡ ನೆರವೇರಿಸಿಕೊಡಿ ಅಂತ ಹೇಳ್ತಾ, ಇವತ್ತು ಎಲ್ಲರೂ ಕೂಡ ನರಸಿಂಹಯ್ಯನವರ ಜನ್ಮ ಶತಾಬ್ದಿಯ ಅಂಗವಾಗಿ ನಾವೆಲ್ಲ ಸೇರಿದ್ದೀವಿ. ಅವರ ತತ್ವ ಆದರ್ಶಗಳನ್ನು ನಾವು ಪಾಲಿಸೋಣ, ಅವರ ವಿಚಾರವಾದಗಳನ್ನು, ಅವರ ವೈಜ್ಞಾನಿಕ ಮನೋಭಾವವನ್ನು ನಾವೆಲ್ಲ ವಿದ್ಯಾರ್ಥಿಗಳು, ಯುವಕರು ಎಲ್ಲ ಅನುಸರಿಸೋಣ ಅಂತ ಹೇಳ್ತಾ, ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ.